ನಮಸ್ಕಾರ ಪ್ರಿಯ ವೀಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಬೆಳಗಾವಿ ಶಹರದ ಸರ್ಕ್ಯೂಟ್ ಹೌಸ್ನಲ್ಲಿ ಮಹಾಪುರುಷರು ಮಹಾತ್ಮರಾದಂತಹ ಸನ್ಮಾನ್ಯ ಶ್ರೀ ದಾದಾ ಸಾಹೇಬ್ ಕಾನ್ಶಿರಾಮ್ರವರ 91ನೇ ಜಯಂತಿಯನ್ನು ಆಚರಿಸಲಾಯಿತು.
ದಾದಾ ಸಾಹೇಬ್ ಕಾನ್ಶಿರಾಮ್ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸು ನನಸು ಮಾಡ್ಬೇಕಂತೇಳಿ ಅವರು ಅಕೌಂಟ್ ಸಪ್ರೇಟ್ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಬಹುಜನ ಸಮಾಜದ ಅನೇಕ ಗಣ್ಯ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮದುವೆ ಆಗಲಿಲ್ಲ, ತಾನು ಹುಟ್ಟಿದ ಊರಿಗೆ ಸಕಟ್ ಹೋದರು. ಬಹುಜನ ಸಮಾಜ ನಾನು ಈ ದೇಶ ಆಳ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸಿತ್ತು. ಆ ಕನಸು ನನಸು ಮಾಡ್ಬೇಕಂತೇಳಿ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು ಈಗಾಗಲೇ ಹೇಳಿ ಸರ್, ಸೈಕಲ್ ಮ್ಯಾಗ ಅಲ್ಲಿ ಇಲ್ಲಿ ಇದು ಮಾಡಿ, ರೈಲ್ವೇದಾಗ ಎಲ್ಲೆಲ್ಲೋ ಇದು ಮಾಡಿ Bahujan Samaj Party, third national party ಮಾಡಿದ್ರು.
ಒಂದು ನಿಮಿಷ. ಹೌದು.
ಅದಕ್ಕಿಂತ ಮೊದಲ ನನ್ನ ಜನ ಈ ದೇಶ ಆಳ್ಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಏನು ಕನಸಿತ್ತಲ್ಲ, ಆ ಕನಸು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಸ್ತಕ ಈಗಾಗಲೇ ಹೇಳಿ ಸರ್ಗಳು ಅವರು ಚವ್ಹಾಣ್ ಸರ್ ಜಾತಿ ವಿಶ್ವನ ಮಾಸಿಕ ಪುಸ್ತಕ ಕಾಪಾಡೋರು ಕೊಟ್ಟರು. ಒಂದರ ಹತ್ರ ಮೂರು ಸಲ ಹೋಗಿ ಸತತ ಪುಸ್ತಕಗಳು ಓದ್ಕೊಂಡು ಶುರು ಮಾಡಿದೆ. ಮಹಾತ್ಮ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜರು, ಎಲ್ಲ ಮಹಾಪುರುಷರದೆಲ್ಲ ಪುಸ್ತಕ ಎಲ್ಲ ಓದೋದು ಓದಿದೆ. ಏನಾರು ಮಾಡಬೇಕು ಜನ ಈ ಜನರನ್ನ ಅಂತೇಳಿ ಅವ್ರು ಏನು ಮಾಡ್ರಪ್ಪ ಅಂತಂದ್ರೆ, ಫಸ್ಟ್ ಪೈಲ 1978ರ ಬಾಮ್ಸೆಪ್ ಅಂತೇಳಿ ಕಟ್ಟಿದ್ರು, Backward and Minority Community Employees Federation ಅಂತ 78ರಾಗ ಅವರು ಕಟ್ಟರು. ನಂತರ ಏನು ಮಾಡ್ರಪ್ಪ ಅಂತಂದ್ರೆ 81ರಾಗ DS4 ಅಂತೇಳಿ ಕಟ್ರು.
खत्म किया पूरी रात को। जब भी उनको ज्ञान आया, अरे बाप रे, बाबा साहेब जी कौन थे। उसके बाद में थोड़े दिन के बाद में रिजाइन किए वो नौकरी। बाबा कांशीराम जी ये वो पढ़ने के बाद, एनिहिलेशन ऑफ कास्ट पढ़ने के बाद में जब यहाँ खोपड़ी में गई ये बात कि अगर मैं ये नौकरी को रह के मैं हमारे लोगों के लिए, उनके लिए मैं कुछ कार्य नहीं कर पाऊंगा, रिजाइन करके। रिजाइन करने के बाद में 1978 में उन्होंने क्या हमारे BSP, उसके बाद में DSS 4 वगैरह क्या उन्होंने स्थापना किया। स्थापना करने के बाद में इतिहास आपके सामने है, मैं ज़्यादा इतिहास।
ಕಾನ್ಸಿರಾಮ್ ಸಾಹೇಬರು ಒಂದು ಉತ್ತರ ಹೇಳ್ತಾರೆ, ಈ ಭಾರತ ದೇಶದಲ್ಲಿ ಜನಸಂಖ್ಯೆ ಎಷ್ಟದೆ ಅಂತ ಕೇಳಿದಾಗ ಆವಾಗ ಸುಮಾರು 120 125 ಕೋಟಿ ಜನಸಂಖ್ಯೆ ಇತ್ತು. ನಾವು 125 ಕೋಟಿ ಜನಸಂಖ್ಯೆಯಲ್ಲಿ 90% ಬಹುಜನ್ ಸಮಾಜ ಪಕ್ಷದವರು, ಬಹುಜನರದವರು, ದಲಿತರು, ಹಿಂದುಳಿದವರು, ಮೈನಾರಿಟಿ ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಜೈನ್ಸು ಈ ಥರ ಇದ್ದಾರೆ. ಅವರೆಲ್ಲ ದಿವ್ಸಕ್ಕೆ ಒಂದೊಂದು ರೂಪಾಯಿ ಕೊಡ್ತಾರೆ. ಅಂದರೆ ಎಷ್ಟು ಕ್ಯಾಲ್ಕುಲೇಷನ್ ಅಂತ ಲೆಕ್ಕ ಮಾಡಿ ಹೇಳಿ ನಮಗಂತ ಹೇಳಿ ಅಂತಂದು ಮತ್ತು ಇದನ್ನು ನೀವು ಪತ್ರಿಕೆ ಒಳಗೆ ಬರೀಬೇಕು. ಈ ನನ್ನ ಸ್ಟೇಟ್ಮೆಂಟು ಈ ಪತ್ರಿಕೆ ಒಳಗೆ ಹೈಲೈಟ್ ಆಗಬೇಕಿದು. ನೀವು ಬರೆಯಂಗಿಲ್ಲ ಇದನ್ನು ಈ ಪತ್ರಿಕೆ ಒಳಗೆ. ನೀವು ಅಂದ್ರೆ ದಿವ್ಸಕ್ಕೆ ನಮ್ಮದು ಸುಮಾರು ಒಂದು 100 ಕೋಟಿ ರೂಪಾಯಿ ಕಾಂಟ್ರಿಬ್ಯೂಷನ್ ಬರ್ತದೆ. ಬಹುಜನರು ದಿವ್ಸಕ್ಕೆ 1 ರೂಪಾಯಿ ಕೊಡ್ತಾರೆ ನಮಗೆ, ಬರೀ ಒಂದೊಂದು ರೂಪಾಯಿ ಕೊಡ್ತಾರೆ, ಭಾಳಷ್ಟಿಲ್ಲ, 1 ರೂಪಾಯಿ ಕೊಡ್ತಾರೆ. ನಾವು ಯಾವ ಇಂಡಸ್ಟ್ರಿಯಲಿಸ್ಟ್ ದುಡ್ಡು ಇಸ್ಕೊಳಂಗಿಲ್ಲ, ಎಲ್ಲಿ ಕಾಂಟ್ರಿಬ್ಯೂಷನ್ ಮಾಡೋಂಗಿಲ್ಲ, ಫಾರಿನ್ ಕಂಟ್ರಿಯಿಂದ ದುಡ್ಡು ತರಿಸ್ಕೊಳ್ಳೋದಿಲ್ಲ. ನನ್ನ ಬಹುಜನರು ದಿವ್ಸಕ್ಕೆ ಒಂದು ಕೂಲಿ ಕೆಲಸ ಮಾಡ್ತಾರೆ ಅವರು. ಯಾರು 10 ರೂಪಾಯಿ ಗಳಿಸ್ಬೋದು, ಯಾರು 15 ರೂಪಾಯಿ ಗಳಿಸ್ಬೋದು, ಯಾರು 100 ರೂಪಾಯಿ ಗಳಿಸ್ಬೋದು. ಎಲ್ಲರೂ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಮಾತ್ರ ಪಕ್ಷಕ್ಕೆ ಕೊಡ್ತಾರೆ. ಆ ಪಕ್ಷದ ಸಂಘಟನೆ ಮುಖಾಂತರ ಒಂದು 100 ಕೋಟಿ ದಿವ್ಸಕ್ಕೊಂದು ಉತ್ಪನ್ನ ಇದೆ ಅಂತ ಹೇಳ್ತಾರೆ ಅವರು. ದಿವ್ಸಕ್ಕೆ 100 ಕೋಟಿ. ನಿಮ್ಮ ಪಕ್ಷ, ನಿಮ್ಮ ಕಾಂಗ್ರೆಸ್ಸು BJPಯವರು ಕಳಿಸಿದಾರಲ್ಲ ನಿಮ್ಮದು, ಆ ಪಾರ್ಟಿದು ಕ್ಯಾಲ್ಕುಲೇಷನ್ ಮಾಡಿ ಹೇಳಿ ಎಷ್ಟು ದುಡ್ಡು ಆಗ್ತದೆ. ಮತ್ತು ಇನ್ನು ಬರೀಬೇಕು ನೀವು ನಾ ಹೇಳಿದ್ದು ಅಂತಂದಾಗ ಪತ್ರಕರ್ತರು ಏನೂ ಉತ್ತರ ಕೊಡಂಗಿಲ್ಲ, ಅವರು ತನ್ನಿಂದ ತಾನೇ ಮನೆಗೆ ಹೋಗ್ಬಿಡ್ತಾರೆ. ಇದನ್ನು ಬರೆಯಂಗಿಲ್ಲ ನಾವು ಗೊತ್ತದ.